ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ಹಾಗೂ ಸಂತೆಮರಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಗೂಳಿಪುರ ಗ್ರಾಮದಲ್ಲಿ ಕಾನೂನು ಅರಿವು ನೆರವು, ಆರೋಗ್ಯ ನೈರ್ಮಲ್ಯ ಶಿಬಿರ ಮತ್ತು ಜನಸಂಪರ್ಕ ಸಭೆಯನ್ನ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನೀಲಮ್ಮರವರು ಉದ್ಘಾಟನೆ ನೆರವೇರಿಸಿದರು. ನಂತರ ಡಿವೈಎಸ್ಪಿ ಲಕ್ಷ್ಮಯ್ಯರವರು ಸಾರ್ವಜನಿಕರನ್ನ ಕುರಿತು ಕಾನೂನು ಅರಿವು ಮೂಡಿಸಿದರು. ನಂತರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ತಾಜುದ್ದೀನ್ ರವರು ಮಾತನಾಡಿ, ಸಾರ್ವಜನಿಕರು ದೂರು, ಕುಂದು ಕೊರತೆ ಹಾಗೂ ಸಮಸ್ಯೆಗಳನ್ನ ಒನ್ ಒನ್ ಟೂಗೆ ಕರೆ ಮಾಡಿ ತಿಳಿಸಿ. ತಕ್ಷಣ ನಿಮ್ಮ ಸಮಸ್ಯೆಗೆ ಪೊಲೀಸ್ ಇಲಾಖೆ ಸ್ಪಂದಿಸುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮಹೇಶ್ವರಿ, ಸದಸ್ಯ ಜಡೇಸ್ವಾಮಿ, ಮುಖಂಡರಾದ ಮೋಹನ್ ಕುಮಾರ್, ಸಿದ್ದಲಿಂಗಸ್ವಾಮಿ, ಸಿದ್ದೇಶ್, ಮಧು, ನಂದೀಶ್, ವೃಷಭೇಂದ್ರಪ್ಪ, health inspector Nagaraju, C H O Hemanth, P D O Vasanth, N R L M taluk ಸಂಪನ್ಮೂಲ ವ್ಯಕ್ತಿ ಮೇಘನಾ, ಎಂಬಿಕೆ ನಾಗರತ್ನ, ಎಲ್ಸಿಆರ್ಪಿ ಮೀನಾ, ಪಶು ಸಖಿ ಜ್ಯೋತಿ, ಕೃಷಿ ಸಖಿ ರಾಜಾಮಣಿ, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು ಒಕ್ಕೂಟದ ಎಲ್ಲ ಸದಸ್ಯರು ಮತ್ತು ಮಹಿಳಾ ಸ್ವಸಹಾಯ ಸಂಘದ ಪ್ರತಿನಿಧಿಗಳು, ಪೊಲೀಸ್ ಸಿಬ್ಬಂದಿಗಳು ರಮೇಶ್, ಮಂಜು, ಉಮೇಶ್ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಮಾಡಿದ್ದಾರೆ. ಅಂದರೆ ಎಸ್ ಸಿ ಎಸ್ ಟಿ ಮೇಲೆ ದೌರ್ಜನ್ಯ ಮಾಡಿದಂತಹ ದಾಖಲಾದ ಪ್ರಕರಣಗಳನ್ನು ವಿಶೇಷವಾಗಿ ತನಿಖೆ ಮಾಡೋಕ್ಕೆ, ಯಾಕಂದ್ರೆ ಲೋಕಲ್ ಪೊಲೀಸರಿಗೆ ಬೇರೆ ಬೇರೆ ಕೆಲಸಗಳು, ಬಂದೋಬಸ್ತುಗಳು ಅವು ಇವು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದ್ದಾವೆ. ಅದ್ರ ಕಡೆ ಗಮನ ಕೊಡೋದು ಕಡಿಮೆ ಆಗ್ತಾ ಇದೆ. ಮತ್ತು ಅದಕ್ಕೆ ಒಂದು ವಿಶೇಷವಾಗಿ ಅಧಿಕಾರಿಗಳ ನೇಮಕ ಮಾಡಬೇಕು ಅನ್ನೋ ಉದ್ದೇಶವನ್ನು ಗಮನದಲ್ಲಿಟ್ಕೊಂಡು ಸರ್ಕಾರ ಇವತ್ತು ಒಂದು ಸಿ ಆರ್ ಎಸ್ ಎಲ್ ಅಂತ ಮೊದಲಿಂದ ನಮಗೆಲ್ಲ ಗೊತ್ತಿದೆ, ಸಿ ಆರ್ ಎಸ್ ಎಲ್ ಅಂತ ಗೊತ್ತಿದೆ. ದೌರ್ಜನ್ಯ, ಎಸ್ ಸಿ ಎಸ್ ಟಿ ಮೇಲೆ ದೌರ್ಜನ್ಯ ಆದಾಗ ಏನಾದರೂ ಆದರೆ ಅದನ್ನು ವಿಚಾರಣೆ ಮಾಡೋಕ್ಕೆ ಒಂದು ವಿಶೇಷವಾದ ಒಂದು ಸೆಲ್ ಇತ್ತು. ಆ ಸೆಲ್ಗೆನೆ ಈಗ ತನಿಖೆ ಮಾಡಿ ಎಫ್ ಐ ಆರ್ ಮಾಡ್ತಕ್ಕಂಥ ಅಧಿಕಾರವನ್ನು ಕೊಟ್ಟಿರ್ಬೇಕು. ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಅಂದ್ರೆ ಅದನ್ನ ತನಿಖೆ ಮಾಡಕ್ಕಂತಾನೆ ಒಂದು ವಿಶೇಷವಾದಂಥ ಒಂದು ಪೊಲೀಸ್ ಠಾಣೆಗಳನ್ನ ಈಗ ಜಿಲ್ಲೆಗಳಲ್ಲಿ ಮಾಡಿದರೆ ಅದನ್ನು ಇಂಪ್ಲಿಮೆಂಟ್ ಆಗಸ್ಟ್ ಹದಿನಾಲ್ಕು.
ರಿಪೋರ್ಟ್ ಮಾಡ್ತಾ ಇದ್ದೀವಿ. ಅದರಿಂದ ಮಹಿಳೆಯರ ಸಂಪರ್ಕ ಜಾಸ್ತಿ ಇರೋದ್ರಿಂದ ಕಳೆದ ಒಂದು ಮೂರು ವರ್ಷದಲ್ಲಿ ನಮಗೆ ಬಾಲ್ಯ ವಿವಾಹ ತಡೆಯೋದ್ರ ಬಗ್ಗೆ ನಮ್ಮನ್ನು ಸೇರ್ಪಡೆ ಮಾಡಿಸ್ಕೊಂಡು ಒಕ್ಕೂಟದಿಂದ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಬೀಟ್ ಎಲ್ಲ ಬರ್ತಾ ಇದ್ರು.
ಮೇಡಮ್ ಅವ್ರಿಗೆ ಅಲ್ಲಿ ಅಲ್ಲ, ಹೇಳಿದ್ರು. ಆದ್ರೆ
ಬಟ್ ಒಂದ್ ಖುಷಿ ಏನಪ್ಪಾ ಅಂತಂದ್ರೆ ಪೊಲೀಸ್ನವ್ರಿಗೆ ಈ ರೀತಿ ಹೇಳ್ಬೋದು ಅಂತ ನಮಗ್ ಗೊತ್ತಿರ್ಲಿಲ್ಲ. ಅವಾಗ ಒಂದ್ಸರಿ ಹಿಂಗೆ ಕಾನೂನು ಅರಿವು ಕಾರ್ಯಕ್ರಮ ಮಾಡಿದಾಗ ತಿಳಿಸಿದ್ರು ನಮ್ಗೆ, ಈ ತರ ಯಾವ್ದಾದ್ರು ಚಟಗಳಿಗೊಳಗಾಗಿ ವರದಕ್ಷಿಣೆ ಕಿರುಕುಳ ಆಗಿರ್ಬೋದು, ಮನೇಲಿ ಅನ್ಯಾಯ ಮಾತಾಡ್ತಕ್ಕಂಥ ಭಾಷೆಗಳಾಗಿರ್ಬೋದು, ಗ್ರಾಮದಲ್ಲಾದ್ರೆ ನಮ್ಗೆ ಸೂಕ್ತ ಮುಕ್ತವಾಗಿ ತಿಳಿಸ್ಬೋದು, ನಿಮ್ಮ ಹೆಸರು ಏನು ಬಯಲು ಮಾಡಲ್ಲ ಅಂತ ಹೇಳಿದ್ರು. ಅದಾದ್ಮೇಲೆ ನಮ್ಮ ಗ್ರಾಮದಲ್ಲಿ ಒಂದು ಆತರ ತೊಂದರೆ ಆಯ್ತಿತ್ತು. ಅಂದ್ರೆ ಅವರು ಕುಡಿತಕ್ಕೊಳಗಾಗಿ ಕುಟುಂಬದಲ್ಲಿ ಏನೇ ಗಲಾಟೆ ಆದ್ರೂ ತುಂಬಾ ಹೆಂಡತಿ ಹೊಡೆಯೋದು, ತಂದೆ ತಾಯಿ ಹೊಡೆಯೋದು, ಈ ತರ ಎಲ್ಲ ಆಯ್ತಿತ್ತು. ಅವಾಗ ನಾವು ಕರೆ ಮಾಡಿದಾಗ ಯಾರಾದ್ರೂ ಪೊಲೀಸ್ ಠಾಣೆಯಿಂದ ಬೀಟ್ ಪೊಲೀಸ್ ನಮ್ಗೆ ಯಾರು ಹಾಕಿದ್ರು ನಂಬರ್ ಕೊಟ್ಟಿದ್ರು. ಅವಾಗ ಕರೆ ಮಾಡಿ ಅವ್ರಿಗೆ ತಿಳಿಸಿದಾಗ ಆ ಕುಟುಂಬದಲ್ಲಿ ಈಗ.
ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ನಾನು ಈ ಒಂದು ಕಾನೂನು ಅರಿವು ಕಾರ್ಯಕ್ರಮ ನೆರವನ್ನ ಪಂಚಾಯತಿ ಮಟ್ಟದಲ್ಲಿ ಮಾಡಿರೋದು ನಮ್ಮ ಪಿ ಡಿ ಒ ಮೇಡಮ್ಗೆ ಮೊದಲಾಗಿ ಒಂದು ಸೊ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ಬೇಕು. ಮತ್ತೆ ಈ ಕಾರ್ಯಕ್ರಮ ಪಂಚಾಯತಿ ಮಟ್ಟದಲ್ಲಿ ಕೊಟ್ಟದ್ದು ಬಹಳ ಅತ್ಯುತ್ತಮವಾದ. ಯಾಕೆಂತಂದ್ರೆ ನಾನು ಈ ಕಾರ್ಯಕ್ರಮವನ್ನ ನನ್ನ ಜಿಲ್ಲಾ ಅಧ್ಯಕ್ಷರಾಗಿ ತಾಲೂಕು ಮಟ್ಟದಲ್ಲಿ ಒಂದು ಐನೂರು ಜನನ ಶ್ರೀಕಾಂತ್ ಸರ್ ಅಂತ ಇದ್ರು ಒಬ್ರು ಸಬ್ ಇನ್ಸ್ಪೆಕ್ಟರ್ ಆಗಿ, ಅವ್ರಿಗೆ ನಾನು ಸೇರಿಸ್ಕೊಟ್ಟಿದ್ದೆ ಮಹಿಳೆಯರನ್ನ. ಆ ಒಂದು ಐದಾರು ವರ್ಷದಿಂದ ಅನಾರೋಗ್ಯದಿಂದ ನಾನು ಎಲ್ಲೂ ಹೋಗಿಲ್ಲ. ಈ ಒಂದು ಕಾರ್ಯಕ್ರಮನ ನಾನು ಈ ಜಿಲ್ಲಾ ಮಟ್ಟದಲ್ಲಿ ಕೊಟ್ಟು ತಾಲೂಕು ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಕೊಡ್ತಾರೆ ಅಂದ್ರೆ ನನಗೆ ಬಹಳ ಖುಷಿ ಆಯ್ತು. ಯಾಕೆಂದ್ರೆ ಎರಡು ಸಾವಿರದಲ್ಲಿಂದ ನಾವು ಅಂಗನವಾಡಿ ಕಾರ್ಯಕರ್ತೆಯರು ಸ್ತ್ರೀ ಶಕ್ತಿ ಸಂಘಗಳನ್ನ ಮಾಡ್ಬೇಕಾದ್ರೆ ಬಹಳ ಕಷ್ಟಪಟ್ಟು ಮಾಡಿದ್ವು ಸರ್. ನಮ್ಗೆ ಸಂಬಳನ ನಿಲ್ಲಿಸ್ತಿದ್ರು ಮಾಡ್ಲಿಲ್ಲ ಅಂದ್ರೆ. ಇವತ್ತು ಅವರು ಹೆಣ್ಣೊಂದು ಕಲಿತಾರೆ, ಶಾಲೆ ಒಂದು ತೆರೆದಂತೆ ಅಂತ ಈಗ ಶಿಕ್ಷಣವನ್ನ ಕಲಿತು ಅವರು ಎಲ್ಲರೂ ಒಂದು ಅಭಿವೃದ್ಧಿ ಮಟ್ಟದಲ್ಲಿ ಬಂದಿದ್ದಾರೆ. ಮಹಿಳೆಯರು ಅವ್ರದೇ ಆದ ಸ್ವಂತ ಕಾಲಿನಲ್ಲಿ ಅವರು ಸಂಪಾದನೆ ಮಾಡಿ ಆರ್ಥಿಕವಾಗಿ ಬಂದು ಬಂದ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಭೇದ ಭಾವ ಇಲ್ಲದೆ ಆ ಒಂದು ಶಿಕ್ಷಣವನ್ನ ಕೊಡಿಸಿದ್ದಾರೆ. ಆ ಒಂದು ಶಿಕ್ಷಣವನ್ನ ಕಲ್ತಂತ ಅವರು ಒಳ್ಳೆ ಸ್ಥಾನದಲ್ಲಿದ್ದಾರೆ. ಒಂದು ಅಧಿಕಾರಿಗಳಾಗಿರ್ಬೋದು, ರಾಜಕೀಯದಲ್ಲಾಗಿರ್ಬೋದು. ಮೂವತ್ಮೂರು ಪರ್ಸೆಂಟ್ ಸಿಕ್ಕಿರೋದು ಯಾರಿಂದ? ನಮ್ಮಂತ ಹೋರಾಟಗಾರರಿಂದ ಪಡೆದಿರೋದು. ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕ್ ಮಟ್ಟದಲ್ಲಿ ಮಹಿಳೆಯರು ನಮ್ಮ ಅಧಿಕಾರಿಗಳು ಬಂದಿದ್ದಾರೆ ಅಂದ್ರೆ ಎಲ್ಲ ಹೋರಾಟಗಾರರಿಂದ ಪಡೆದಿರೋಂಥ ಒಂದು ಅವಕಾಶ. ಆದ್ರೆ ಈ ಒಂದು ನೆರವು ಕೊಟ್ಟಿದ್ದೀರಲ್ಲ, ಆ ಕಾನೂನು ಅರಿವು ನೆರವು, ಅದು ಬಹಳ ನಾವು ನಮ್ಮ ಅಂಗನವಾಡಿ ಮಟ್ಟದಲ್ಲಿ ನಮ್ಮ ವ್ಯಾಪ್ತಿಗೆ ಬರೋಂಥ ತಾಯಿಯಂದರನ್ನ, ಮಹಿಳೆಯರನ್ನ ಸೇರಿಸಿ ನಾವು ಅವ್ರಿಗೆ ಒಂದು ಶಿಕ್ಷಣವನ್ನ ಕೊಡ್ತೀವಿ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತೇನೆ.
ಕಾರ್ಯಕರ್ತೆಯರ ಸಂಘದ ಅಧ್ಯಕ್ಷರಿಗೆ ಧನ್ಯವಾದಗಳು. ಈ ಒಂದು ಏನು ಕಾನೂನು ಅರಿವು ನೆರವು ಕಾರ್ಯಕ್ರಮ ಮತ್ತೆ ಸಂತೆಮರಳ್ಳಿ ಪೊಲೀಸ್ ಠಾಣೆಯಿಂದ ಜನಸಂಪರ್ಕ ಸಭೆಯನ್ನ ಆಯೋಜನೆ ಮಾಡಿದ್ರು ಮಾಹಿತಿ ಬೇಕಾದಲ್ಲಿ ತಾವು ಕೇಳಬಹುದು.
ಏನಾದ್ರು ಸಮಸ್ಯೆ ಹೇಳಿಮ್ಮ,
ಒಳ್ಳೇದಿದ್ರು ಹೇಳ್ಬೋದು, ಕೆಟ್ಟದಿದ್ರು ಹೇಳ್ಬೋದು. ಬರೀ ಕೆಟ್ಟದಷ್ಟೇ ಅಲ್ಲ, ಪೊಲೀಸರು ನಿಮ್ ಊರಿಗೆ ಬರ್ತಿದ್ರೆ ಬರ್ತಿದ್ದಾರೆ ಅಂತ ಹೇಳ್ಬೋದು.
ಯಾಕೆಂದ್ರೆ ಅವ್ರು ನಿಮ್ ಜೊತೆ ಮಾತಾಡ್ತಾರೆ ಇವಾಗ. ಏನಾದ್ರು ಇದ್ರೆ ಕೇಳಿ.
ಯಾಕಂದ್ರೆ ನಮ್ಮ ಇಲ್ಲಿ ಹಿರಿಯ ಅಧಿಕಾರಿಗಳು.
ನಾವು ಕಟ್ಕೊಂಡಿದ್ದೀವಿ, ನೆಮ್ಮದಿಯ ಬದುಕನ್ನು ಮಾಡ್ತಾ ಇದ್ದೀವಿ ಅಂದರೆ ಅದನ್ನೆಲ್ಲ ನಾವು ಇವತ್ತು ಅವ್ರನ್ನ ಸ್ಮರಿಸಬೇಕು, ಅವ್ರಿಗೆ ನಾವು ಗೌರವವನ್ನು ಕೊಡಬೇಕು. ಹಾಗಾಗಿದೆ. ಹಕ್ಕುಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಹಕ್ಕುಗಳು ಕೊಟ್ಟಿದ್ದಾರೆ. ಯಾರಿಗೂ ಹಕ್ಕುಗಳನ್ನು ವಂಚಿತರಾಗಬಾರ್ದು. ಆ ಒಂದು ಕಾನೂನನ್ನು ಜಾರಿ ಮಾಡಬೇಕು. ಆ ಜಾರಿ ಮಾಡಬೇಕು ಹೆಂಗಿರಬೇಕು ಅಂದರೆ ಅದಕ್ಕೆ ಒಂದು ವಿಶೇಷತೆ ಇರಬೇಕಂತ ಹೇಳ್ಬಿಟ್ಟು ಒಂದು ವಿಶೇಷವಾದಂತಹ ಒಂದು ಕಾನೂನನ್ನು ಆವಾಗ ನಮ್ಮ ಹೇಳಿದ್ರು. ಮೊದಲು ನಮಗೆ ಒಂದು ಇದೇ ಕಾನೂನು ಇತ್ತು, ನಾಗರಿಕ ಏನು ಇದನ್ನು ನಾವು ವೈಲೇಟ್ ಮಾಡಿದಾಗ ಅದಕ್ಕೊಂದು ಕಾ ಅದೊಂದು ಪ್ರಬಲವಾಗಿದ್ದಿಲ್ಲ. ಅದೇನೋ ಒಂದು ಸಣ್ಣ ಕಾನೂನು ಮಾಡಿದರು, ಸಣ್ಣ ಪುಟ್ಟದು. ಆಮೇಲೆ ಒಂದು ಪ್ರಬಲ ಕಾನೂನನ್ನು ನಮ್ಮ ರಾಜೀವ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಇದ್ದಾಗ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅವರು ಈ ಒಂದು ಕಾನೂನನ್ನು ಇಡೀ ದೇಶಕ್ಕೆ ಒಂದು ಮಾಡಿ ಮಾಡಿಕೊಟ್ಟಿದ್ದಾರೆ. ಆ ಕಾನೂನಲ್ಲಿ ಯಾರೇ ತಪ್ಪು ಮಾಡಿದ್ರು, ದೀನ ದಲಿತರಿಗೆ ಯಾರೇ ಒಂದು ತಪ್ಪು ಮಾಡಿದ್ರು ಅದನ್ನು ಕಠಿಣವಾದಂತಹ ಒಂದು ಶಿಕ್ಷೆಯನ್ನು ನಾವು ಇವತ್ತು ಕೊಡ್ತಾ ಇದ್ದೇವೆ. ಕಾನೂನು ನ್ಯಾಯಾಲಯಗಳು ನೀಡ್ತಾ ಇದ್ದಾವೆ. ಎಕ್ಸಾಂಪಲ್ ಹೇಳಿದ್ರು, ದುರ್ಗುಂಡಿ ಇದನ್ನು ಹೇಳಿದ್ರು, ಹತ್ತು ವರ್ಷಗಳ ನಂತರ ಒಂದು ಶಿಕ್ಷೆ ಪ್ರಮಾಣ ಆಯಿತು ಅಂತ ಹೇಳ್ಬಿಟ್ಟು ಎಕ್ಸಾಂಪಲ್ ಹೇಳಿದರು. ಅದು ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಿದೆ. ಅಂದರೆ ಹಿಂಗೆಲ್ಲ ನಾವು ದೌರ್ಜನ್ಯ ಮಾಡಿದ್ರೆ ಏನು ಪರಿಣಾಮ ಎದುರಿಸ್ತೀವಿ ಅನ್ನೋದಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಹಂಗಾಗಿ ಎಲ್ಲರೂ ಯಾರೇ ಯಾವುದೇ ರೀತಿಯಾಗಲಿನೂ ಈ ಒಂದು ದೌರ್ಜನ್ಯ ಮಾಡೋಕ್ಕೆ ದಯವಿಟ್ಟು ಯಾರೂ ಹೋಗಬಾರ್ದು. ಹೋದರೆ ಇಷ್ಟೆಲ್ಲ ತೊಂದರೆಗಳಿದ್ದಾವೆ. ಅದಕ್ಕೆ ಇತ್ತೀಚೆಗೆ ಕೋರ್ಟು, ಕಾನೂನು ಮತ್ತು ಅದಕ್ಕೆ ತನಿಖಾಧಿಕಾರಿಗಳನ್ನು ದೊಡ್ಡ ಆಫೀಸರ್ಗಳನ್ನ ನೇಮಕ ಮಾಡಿದ್ದಾರೆ. ಆಮೇಲೆ ಶಿಕ್ಷೆ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಯಾಕೆ ಕಡಿಮೆ ಆಗ್ತಾ ಇದೆ ಅಂದರೆ ಅದರಲ್ಲಿ ಕೇಸ್ ಮಾಡ್ತೀವಿ, ಕೋರ್ಟ್ ಕೊಡ್ತೀವಿ, ಆಮೇಲೆ ನೀವು ಕೇಸ್ ಮಾಡ್ಕೊಂಡು ಊರಲ್ಲಿ ಪಂಚಾಯತಿ ಮಾಡ್ಕೊಂಡು ತಾವು ಕಾಂಪ್ರಮೈಸ್ ಮಾಡ್ಕೊಂಡು ಕಾಂಪ್ರಮೈಸ್ ಮಾಡ್ಕೊಬಿಡೋದು. ಏ ನಮ್ಮ ಗೌಡ್ರು ಹೇಳಿದ್ದಾರೆ, ನಮ್ಮ ಅವ್ರ ಪಂಚಾಯತಿ ಹೇಳಿದ್ದಾರೆ, ನಮ್ಮ ಯಜಮಾನರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಕಾಂಪ್ರಮೈಸ್ ಆಗ್ತಾ ಇದೆ. ಸುಮಾರು ಕೇಸುಗಳು ಸಾಕ್ಷಿ ಹೇಳ್ದೇ ಹಾಕ್ಬಿಟ್ಟಾಗ್ತಾ ಇದೆ. ಅದಕ್ಕೆ ಕಾರಣನೂ ಇದೆ ಊರುಗಳಲ್ಲಿ. ಮತ್ತೆ ಕೇಸ್ ಆಗುವಾಗ ಜೋಶ್ ಇರ್ತದೆ, ಕೇಸ್ ಆದಮೇಲೆ ಅದನ್ನು ಕಡೆವರೆಗೂ ತಗೊಂಡು ಹೋಗೋದಕ್ಕೆ ಅದರಲ್ಲಿ ನಿಮ್ಮ ಪಾತ್ರವನ್ನು ಏನು, ಯಾರು ನಾವು ಕಂಪ್ಲೇಂಟ್ ಕೊಡ್ತೀವಿ, ಯಾರು ಸಾಕ್ಷಿ ಹೇಳ್ತೀವಿ, ಸಾಕ್ಷಿಗಳ ಪಾತ್ರ ಮತ್ತು ಫಿರ್ಯಾದದ ಪಾತ್ರನೂ ಬಹಳ ಮುಖ್ಯವಾಗಿರ್ತದೆ. ಹಾಗಾಗಿ ದಯವಿಟ್ಟು ಏನಾದ್ರು ಆದರೆ ಅದನ್ನು ಕಟ್ಟ ಕಡೆಯವರೆಗೂ ಅದನ್ನು ನಾವೇನು ಕೊಟ್ಟಿದ್ದೀವಿ ಅದಂತೆ ನಾವು ನಾವು ಜೊತೆಗಿರ್ಬೇಕು. ಅವಾಗೇ ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಗುತ್ತೆ. ಹಂಗಾಗಿ ಅಂತ್ಯಗಳಾಗ್ತಾ ಇಲ್ಲ, ಅದನ್ನು ಒಂದು ಡ್ರಾಬ್ಯಾಕ್ ಇದೆ. ದಯವಿಟ್ಟು ಅದ್ರ ಬಗ್ಗೆ ಗಮನ ಕೊಡಿ. ಆಮೇಲೆ ಪರಿಹಾರಗಳು ಬರ್ತದೆ. ಈಗ ಪರಿಹಾರಗಳ ಬಗ್ಗೆ ಹೇಳಿದ್ರು, ಪರಿಹಾರ ಬಂದಾಗ ಅದನ್ನ ಒಳ್ಳೆ ಉದ್ದೇಶಕ್ಕೆ ಉಪಯೋಗ ಮಾಡ್ಕೊಳ್ಳಿ. ನೊಂದವ್ರು ನೀವು, ನೊಂದವರು ಅದನ್ನ ಒಳ್ಳೆ ಉದ್ದೇಶಕ್ಕೆ ಉಪಯೋಗ ಮಾಡ್ಕೊಳ್ಬೇಕು. ಆವಾಗ ಮಾತ್ರ ಅದಕ್ಕೆ ಒಂದು ಅರ್ಥ ಬರ್ತದೆ. ಸರ್ಕಾರ ಏನು ಕೊಡ್ತಾ ಇದೆ ಅದಕ್ಕೊಂದು ಅರ್ಥ ಬರ್ತದೆ. ಹಂಗಾಗಿ ದಯವಿಟ್ಟು ಆ ಒಂದು ಯಾವುದೇ ಒಂದು ಪ್ರಕರಣಗಳು ದಾಖಲಾದಾಗ, ಪರಿಹಾರ ಬಂದಾಗ ಅದನ್ನ ಸುಮ್ಮನೆ ಅನಾವಶ್ಯಕ ಸುಮ್ಮನೆ ಒಂದು ನಮ್ಮ ಒಂದು ಇದಕ್ಕೆ ನಾವು ಖರ್ಚು ಮಾಡುವುದರ ಪದ್ಧತಿಯನ್ನು ಬಿಟ್ಟುಬಿಡಿ, ಅದನ್ನು ಮಾಡಬಾರ್ದು. ಇತ್ತೀಚೆಗೆ ಹಿಂಗೆಲ್ಲ ಕನ್ವಿಕ್ಷನ್ ಕಡಿಮೆ ಆಗ್ತಾ ಇದೆ, ಅಟ್ರಾಸಿಟಿ ಕೇಸುಗಳಲ್ಲಿ ಕನ್ವಿಕ್ಷನ್ ಕಡಿಮೆ ಆಗ್ತಾ ಇದೆ. ಮತ್ತು ಅದಕ್ಕೆ ಒಂದು ಉತ್ತಮ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಈ ವರ್ಷಕ್ಕೆ ಎರಡು ಮೀಟಿಂಗ್ ಆಗ್ತದೆ. ಎರಡು ಮೀಟಿಂಗ್ ಅಂದರೆ ಪರಾಮರ್ಶೆ ಮಾಡ್ತಾರೆ, ಈ ರಾಜ್ಯದಲ್ಲಿ ಎಷ್ಟು ಕೇಸ್ ಆಗಿದೆ, ಯಾಕೆ ಅದನ್ನು ಕೇಸುಗಳಲ್ಲಿ ಏನಾಗ್ತದೆ ಅಂದರೆ ಪ್ರತಿಯೊಂದು ಕೇಸನ್ನು ಡಿಟೇಲ್ಸ್ ಎವ್ರಿ ಆಗಿದ ತಕ್ಷಣ ಸರ್ಕಾರ ತಗೋತಾ ಇದೆ. ಸರ್ಕಾರ ಎರಡು ತಿಂಗಳಿಗೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.